ಎಲ್ಲರಿಗೂ ನಮಸ್ಕಾರ. ನಮ್ಮೂರ ಹಿರೇರುಗಿರಿ, ತಾಲೂಕು ಇಂಡಿ, ಜಿಲ್ಲಾ ಬಿಜಾಪುರ. ನಮ್ಮ ಹೆಸರು ಜಟ್ಟಪ್ಪ ಸಾಲುಟಿ, ಸಾಕಿನ ಹಿರೇರೂಗಿ. ನಾವು 72ರಾಗ ನಾವು ಅಡ್ಗೆ ಚಾಲು ಮಾಡಿದೇವ್ರಿ. ವಯಸ್ಸಾಳಾಗ ಒಂದು 12-13 ವರ್ಷ. ಹಾಂ, ಆ ಟೈಮ್ದಾಗ ನಿಡುಳು ಕುಲಕರ್ಣಿ ಅವ್ರದ್ದು, ಬಿಜ್ಜರಿ ಸ್ವಾಮಂದು, ತಾಂಬದ ಬಸಣ್ಣ ತಿಳಿದ್ರು ಮಾಲ್ಗರ್ ಪೈಕಿ. ಅವ್ರು ನೋಡಿಸಿನ ನಾವು ಚಾಲು ಮಾಡಿದೇವ್ರಿ. ನಮ್ಮ ಊರಾಗೂ ಜಟ್ಟಿಗರ ಪೂಜೆಗಳು ಹಾಡ್ತಾರೆ ಯಾಳ್ಯಾಗ. ಅವ್ರು ನಮಗೆ ಹಾಡು ಕೊಡ್ಲಿಲ್ಲ ಹೋಗೋಣ, ಏ ನೀವು ಹೊಟ್ಟೆ ನಮ್ಮ ದಿಮ್ಮಿನ ಸನಿ ಬರ್ಗೊಳ್ಳಿಲ್ಲ ರೀ, ಹಾಡು ಕೊಡ್ಲಿಲ್ಲ. ಯಾವಾಗ ಇವ್ರು ಹಾಡು ಕೊಟ್ಟಿಲ್ಲ ಅಂದ್ರೆ ನಾವು ಹಾಡ್ಬೇಕಂತ ಭಾಳ ಹವ್ಯಾಸ ಐತಾರ ನಮಗೆ, ಬಿಡಬಾರ್ದು ಇದ್ರಾಗ ಅಂತೇಳಿ. ನಮ್ದು ಏನು ಚಾಲು ಮಾಡಿ 72ರಾಗ ಬಂಡ್ರ ಹಿಡಿದು ನಾವು ಅಕ್ಕಲಕೋಟೆ ತಾಲೂಕು ಶವಳಕ್ಕೆ ಹಾಡಕ್ಕೆ ಹೋದೇವ್ರಿ. ಹಾಡಕ್ಕೆ ಬಳಿಕ ಅವ್ರು ಆ ಮೇಳ ಬಂದು ಬಿಟ್ರೆ. ಅಲ್ಲಿಗೆ ಬಂದು ಬಿದ್ದು ನಮ್ಮ ಕೂಡ ಇವತ್ತು 18 ಮೇಳ ಬಂದ್ರು ಇವತ್ತಿನ ತನಕ ಯಾವ ಮೇಳ ನಮ್ಮ ಕೂಡ ಸಾಧ್ಯ ಆಗಿಲ್ಲ ರೀ. ಎಲ್ಲ ಜಗತ್ನಾಗ ಎಷ್ಟು ಮೇಳ ಕುಲಕರ್ಣಿ ಅವ್ರು ಕೂಡ ಆಗ್ಯಾವ್ರಿ, ಬಿಜ್ಜರಿ ಸ್ವಾಮಿನಿ ಕೂಡ ಆಗ್ಯಾವ, ಸೊನ್ಯಾಳ ಗೌಡ್ರು ಕೂಡ, ಮತ್ತು ಸಿದ್ಯಾಣ ಮಾಸ್ತರ್ ಕೂಡ, ಮತ್ತು ಇವ ಯಾರು ಲಮಾಡಿ ತುಕಾರಾಮ ಕೂಡ ರೀ, ಸಂಗೊಳ್ಳಿ ಮಹಾರಾಜನ್ ಕೂಡ, ಮನಿ ಮಾರಾಯನ ಕೂಡ, ಇಂಗ್ಲೇಶ್ವರ ಸಿರಸನ್ ಕೂಡ, ಮೈಬೂನ್ ಕೂಡ, ಹಲವಾರು ಎಟ್ಟು ಮೇಳ ಎಲ್ಲರೂ ಕೂಡ ಮುಗಿದಾರ ಹಾಡಿಗೆ. ನಮಗೆ ಮೊಟ್ಟ ಮೊದಲಿ ಕಲಿಸಿದವರು ಅಂಜುಟಿ ಕಲ್ಲಪ್ಪ ಮುತ್ಯ ಅಂತ ಹೇಳಿ ಅವರು ಗಾಣಿಗರ ಸಮಾಜದವರು. ಅವ್ರನ್ನ ಭಾಳ ಚಂದ ಕವಿ ಮಾಡ್ತಾನ ಅಂದಕಾರ ಅವ್ರು ನಮ್ಮ ಬಲ್ಲಿ ಕರ್ಕೊಂಬಂದು 10-15 ವರ್ಷ ನಮ್ಮ ಬಲ್ಲಿ ಇಟ್ಕೊಂಡು ಕೂತೇವ್ರಿ ನಾವಿಲ್ಲಿ. ಇಲ್ಲಿ ಅವ್ರು ಎಲ್ಲ ಕ್ಯಾಂಪ್ ತೊಗೊಂಬಂದು ಇಲ್ಲಿ ಇಟ್ಕೊಂಡು ಕೂತು ಅವನದಿಂದ ನಮಗೆ ಕಾರ್ಯಕ್ರಮ ಭಾಳ ಚಂದ ನೋಡಿದ್ರಿ. ನಡೆದ ಬಳಕ ಅವ್ರಿಗೆ ನಮಗೊಂದು ಸ್ವಲ್ಪ ಮುಂದೊಂದು ವ್ಯತ್ಯಾಸ ಬರ್ನ ನಾಗೂರ್ ಮಾಸ್ತರ್ ಗಂಟೆ ಬರೋ, ನಾಗೂರ್ ಲಕ್ಷ್ಮಣ ಮಾಸ್ತರ್. ನಾಗೂರ್ ಲಕ್ಷ್ಮಣ ಮಾಸ್ತರ್ ಏನು ನಮ್ಮ ಹೇಳಿ ಪದ್ಯ ಕೊಟ್ಟು ನಮ್ಮ ಕೂಡ ಹಲ್ ಪಾಗಲ್ಕತ್ನಲ್ರಿ. ಅವಾಗಿನ ಹಿಡಿದು ನಮಗೆ ಭಂಡಾರ ದಿನಾಂತ ಬರ್ತಿ ನಮಗೆ ಕಮ್ಮಿ ಇಲ್ರಿ ಭಂಡಾರ, ನಾವೇ ಒಲ್ಲ ಅಂತ ಬಿಡೋ ಆ ಥರ ನಮ್ಮದು ಕಾರ್ಯಕ್ರಮ ಆಗ್ಯದ. ನಂದು ಸಾಲಿ ಆಗಿಲ್ರಿ. ನಮ್ಮ ಅಣ್ಣವ್ರು, ನಮ್ಮ ಕಾಕನ ಮಗ ಅಣ್ಣವ್ರು ಅವ್ರ ಸಾಲಿ ಆಗ್ಯದ ರೀ. ಅವ ನನ್ನ ಗುರುಗಳ ಪದ ತರೋದು ತಂದವ ಏನದಲ್ಲ ನಮಗೆ ಓದಿ ಹೇಳೋದ್ರಿ. ಸಂಜೆ ಮಾಡಿ ಈ 8ಕ್ಕೆ ಕೂತೇವಂದ್ರೆ ರಾತ್ರಿ 10ರ ತನಕ ಹಾಡ್ತೇವ್ರಿ. 10ಕ್ಕೆ ಹಾಡಿ ಅಲ್ಲೇ ದೇವ್ರ ಕೊಲಿ ಒಳಗೆ ಮಕ್ಕೊಂದು ಬಿಡುದ್ರಿ. ಅಲ್ಲಿ ಮಕ್ಕೊಂದು ನಸಿಕೆ 4 ಚಾಲು ಮಾಡಿ 6 ಗಂಟೆ ತನಕ ಹೊಳ್ಳಿ ಹಾಡ್ತಿದೇವ್ರಿ. ಹಂಗೆ ಕಲಿಸಿ ನಮ್ಮ ಮಿದುಳು ಏನದಲ್ಲ ಭಾಳ ಅಚ್ಚುಕಟ್ಟಿಂದ ಮಾಡುವ ನಮ್ಮ ಅಣ್ಣ ರೀ ಅವ. ಅವಾಗ ಹಿಡ್ಕೊಂಡು ಆದ ಬಳಿಕ ಮುಂದೆ ನಾಗೂರು ಮಾಸ್ತರ್ ಲಿಂಗಾಯಕ ಆದ್ರಲ್ಲ ಅವರು. ಆದ ಬಳಿಕ ಈ ಕಡೆ ಮತ್ತೆ ಸಿಂದಿಗೆ ಭೂತಾಳೆ ಮಾಸ್ತರ, ಅವ ಎಲ್ಲಪ್ಪ ಮನಗುಳಿ ಇವ ರೀ, ಅವ ಯಾರು ಮಂದೇವಲ್ಲಿ ಎಲ್ಲಪ್ಪ ಮಾಸ್ತರ ಅವ್ರು ಕೊಡ್ತಾರೆ. ಈಗ ಅವ್ರು ಹಾಡ್ತೇವೆ ಇನ್ನ. ಆದ್ರೆ ಹಿಂದಿನ ನಾಗೂರ್ ಮಾಸ್ತರ್ ಪದ, ಅಂಜುಟಿ ಕಲ್ಲಪ್ಪ ಪದ ಬಿಟ್ಟಿಲ್ಲ ನಾವು, ಇನ್ನ ಹಾಡ್ತೇವ್ರ ಅವ್ರು.
ಬಿಟ್ಟಿಲ್ರಿ. ಅವರೆಲ್ಲರೂ ಸಾಹಿತ್ಯ ಹೇಳಿರಿ.
ಹಾಂ, ಅವ್ರ ಸಾಹಿತ್ಯನ ರೀ.
ಹಾಂ, ಸಾಹಿತ್ಯ ಹೇಳಿ.
ಭಾಳ ಅಚ್ಚುಕಟ್ಟಿನಿಂದ ಮಾಡೋರು ಕವಿರಿ ಅವರು.
ಹಾಂ, ಹಿಂಗೆ ಹಾಡಕತ್ತಿ ಒಂದು 51 ವರ್ಷ ಆತು.
51 ವರ್ಷ. ನಾಗರ ಮಾಸ್ತರ್ ನಮ್ಮ ಮಂದಿ ಮಕ್ಳು ಅವ್ರಿ. ಸಂಬಂಧಕ್ಕೆ ನಮ್ಮ ಅಣ್ಣ ತಮ್ಮರು ಆಗ್ಬೇಕ್ರಿ. ನಮ್ರಿ ನಾವು ಹಾಡೋದು ಪದ ರೀ.
ಪದಗಳು ನಿಮ್ಮ
ಪದ 1000 ಮುಂದೆ ಹಾಡಿದೀನಿ. ಈಗ ನೆನಪದವ್ರಿ, ಎಲ್ಲ ನೆನಪವ್ರಿ. ಒಮ್ಮೆ ನೋಡಿದವ್ ತಿಳಿರಿ. ಆ ಬಂಡಾರ ಈಗ ಯಾರು ನಿಮ್ಮಂಥವ್ರು ಬಂಡಾರ ಕೊಟ್ರ ಅಂದ್ರೆ ಒಂದ್ ಯಾರ ನೋಡ್ತೇವ್ರ ಬುಕ್ಕ ನೋಡಿಸಿದ್ರೆ ಬೆಕ್ಕದ ಒಟ್ಟು ಹಾಡ್ಬೋದ್ರಿ.
ಅಷ್ಟು.
ಆ ಟೈಮ್ದಾಗ ಬಿಜಿರಿ ಸ್ವಾಮಿ ಹೆಚ್ಚು ಕೊಟ್ಟಿವ್ರಿ, ಕುಲಕರ್ಣಿ ಅವ್ರು ಕೂಡ ಹೆಚ್ಚು ಕೊಟ್ಟಿದ್ದೀವಿ. ಎಲ್ಲಕ್ಕೂ ಕುಲಕರ್ಣಿ ಅವ್ರು ಹೆಚ್ಚು ಕೊಟ್ಟಿದ್ದೇವ್ರಿ. ನೀವು ಮುಂದೆ ಸಿರ್ಸಾಲಿ ಕೂಡ ಅವನಿಗೆ ನಮಗೆ ಭಾಳ ಜಿದ್ದದ್ರಿ. ಜಿದ್ದಾಗಿ ಹಿಂಗ ಅವ್ರು ನಾವು ಭಾಳ ಚಂದ ಮಾಡಿದೇವ್ರಿ. ಮುಂದೆ ಅಲ್ಲಿಂದ ಸಂಗೊಳ್ಳಿ ಮಹಾರಾಜ ರೀ, ಮುದಿ ಮಾನಸಿದ್ರಿ, ಮತ್ತೆ ಮುರುಘಾನೂರು ಚಂದ್ರ ಮಾಸ್ತರ್ಗ ಏನಲ್ರಿ ಈಗ.
ಈಗ
ಇವ್ರ ಅಮೋಘ ಸಂತತಿ ಎಲ್ಲ ಸಂಕನಾ ಗುರ್ಲಿಂಗ ಮಾಸ್ತರ್ಗಳ ಎಲ್ಲರೂ ಕಾರ್ಯಕ್ರಮ ಮಾಡಿದೇವ್ರಿ. ಮತ್ ತುರ್ಸ ತುರ್ಸಿ ಮಾಡಿದೇವ್ ಕಾರ್ಯಕ್ರಮ. ಹಂಗ ಆಗ್ಬೇಕು, ನಿಂತು ನೋಡ್ಬೇಕ್ರಿ ಮಂದಿ. ಹಂಗ ಕಾರ್ಯಕ್ರಮ ಮಾಡಿದೇವ್ ನಾವು.
ಎಲ್ಲಿ ನೀವು ಮೊದಲನೇ ವರ್ಷ?
ಫಸ್ಟಿಗೆ ಸಿರ್ಸಲಿ ನಮಗ್ ಕೂಡ್ದಕ್ಕಾರಂದ್ರ ಇಲ್ಲಿ ಬೋಳೆಗಾವ್ ರೀ, ಬೋಳೆಗಾವ್ ಒಂದ್ ಹಿಂಡ್ರಿ. ಸಿರ್ಸಲಿ ನಮಗ. ಸಂಕನಾ ಗುರ್ಲಿಂಗ ಮಾಸ್ತರ್ಗ ನಮಗ್ ಕೂಡುದು ಎಲ್ಲಿ ಮೊದೋಳದಾಗ ರೀ, ಬಸ್ ಸ್ಟ್ಯಾಂಡ್ನಾಗ ರೀ, ಮುಧೋಳ ಬಸ್ ಸ್ಟ್ಯಾಂಡ್ನಾಗ. ಸೊನ್ಯಾಳ ಹನುಮಂತಗೌಡ್ರು ನಮ್ಗೆ ಕೂಡುದು ಅಕ್ಕಲಕೋಟೆ ತಾಲೂಕು ಜಕ್ಕಾಪುರಕ್ಕೆ ರೀ.
ಅಷ್ಟು ಮಂದಿ ಮಗನ ಕೊಡು.
ಕುಲಕರ್ಣಿ ಅವ್ರಿಗೆ ನಮಗ ತುರ್ಸ ತುರ್ಸ ಅದಂದ್ರೆ ಇಲ್ಲಿ ಸಿಂದಗಿ ತಾಲೂಕು ಚಾನ್ ಕೊಟ್ಟಿಗೆರಿ. ಹಿಂಗ ಹಲವಾರು ಕಾರ್ಯಕ್ರಮ ಆಗ್ಯಾವ್ರಿ. ನಮ್ಮ ಕೈಯಾಗ ಪಂಡು, ಅಫ್ಜಲ್ಪುರ್ ಪಂಡು ರೀ.
ನಿಮ್ಮ ಶಿಷ್ಯ ಮಗನ್ರಿ
ಹಾಂ, ಗೊರ್ನಾಳ ಬಸವರಾಜ ರೀ.
ನಿಮ್ಮ
ಬೇನೂರಾಗ ಒಂದು ಮೇಳ ಕಲಿಸೇವ್ರಿ, ಆ ಹುಡುಗ ಬಿಡುತ್ರಿ ಅದು. ನಮ್ಮ ಕೈ ಅಂದ್ರೆ ನಾವು ಅವ್ರಿಗೆ ಚಾಲ್ ಹಚ್ಕೊಡೋರು ದಾಟಿ, ಇದು ಹಿಂಗ್ ಹಾಡ್ಬೇಕು ಹಿಂಗ್ ಹಾಡ್ಬೇಕು ಅಂತೇಳಿ. ಅದು ನಾನು ನೋಡಿ ಈಗ ನನಕ ಹೆಚ್ಚಾಗ್ಬಿಟ್ರಿ ಅವರು. ಏ ಕಂಟಿನ್ಯೂ ಅವ್ರ ಕಾರ್ಯಕ್ರಮ, ಏನಾದ್ರು ಕಾರ್ಯಕ್ರಮ ಅವೇ ಕಾರ್ಯಕ್ರಮ ಏನು ಕಮ್ಮಿ ಅಲ್ರಿ. ಆದ್ರೆ ನಾವು ದೊಡ್ಡ ಫ್ಯಾಮಿಲಿ ನಮ್ದೆಲ್ಲ ದೊಡ್ಡ ಫ್ಯಾಮಿಲಿ ರೀ. ಒಟ್ಟು ನಾವು ಅಣ್ಣತಮ್ಮರ ಗಡ್ಡಿ ಹಳೆಗಳು ಇಲ್ಲಿ ಹೊರಗಿನ ಯಾವ ನಾವು ತೊಗೊಂಡಿಲ್ರಿ. ಎಲ್ಲರೂ ಇಲ್ಲೇ ಸೇವೆ ಮಾಡ್ತೇವ್ರಿ. ಇದ್ರ ದುಡ್ಡು ನಾವು ಒಬ್ಬರು ಹಂಚ್ಕೊಂಡಿಲ್ರಿ. ಬಳಗಾನೂರು ಕೆನ್ಸರಾಯನ ಮನೆ ದೇವ್ರಿ, ರೋಗಿ ಜಟ್ಟಿಂಗರ ಮನೆ ದೇವ್ರ, ಸಾಲುಟಿ ಕೆರೆವೇರ್ಸಿದ್ದ ಗಂಗಲಿಂಗ ಶಿವಗರ ಯಾವ ಮನೆ ದೇವ್ರಿ. ಅಲ್ಲಿ ಇಲ್ಲಿ ಹಾಡ್ತೇವೆ, ಅಲ್ಲಿ ದುಡ್ಡು ಅಲ್ಲೇ ನಮ್ಗೆ ಆಯರದ ಸತಿಗೆ ಅಲ್ಲೇ ಕೊಟ್ಟು ಬಂದಿದ್ದೇವ್ರಿ ನಾವು.
ನೀವು ಒಂದು ದುಡ್ಡು ತಂದು
1 ರೂಪಾಯಿ ತಂದಿಲ್ಲ, ನಮ್ಮ ಕೈಲಿ ಖರ್ಚು ಹಾಕಿ ಹೋಗಿದ್ದೇವೆ.
ಈಗ ಎಷ್ಟು ದಿನ ಹಾಡ್ತೀರ ಒಂದು ದುಡ್ಡು?
ಇಲ್ರಿ. ಇಲ್ಲಿ ಊರಾಗ ಒಂದು ಸಗರ್ನಾರ್ ಸಿದ್ಧ ತಿಳಿಯಾನ್ರಿ.
ಹ್ಞೂ
ಆ ಸಗರ್ನಾರ್ ಸಿದ್ಧ ದೇವಾಲಯ 30 ಲಕ್ಷ ಹಾಕಿ ಆ ದೇವಾಲಯ ಗುಡಿ ಕಟ್ಟಿದೇವ್ರಿ. ನಾವೇ ಕಟ್ಟಿವ ಸ್ವಂತ. ಅಲ್ಲಿಂದ ಇಲ್ಲಿ ಹಿರಿಯರಿಗೆ ಬಸವಲಿಂಗ ಗಿರ್ಜಾ ಮಾತಿ ಮಠ ರೀ. ಅಲ್ಲಿ ವರ್ಷವಮ್ಮ ಹಾಡ್ಕಿದ್ರೆ ಅಲ್ಲೇ ರೊಕ್ಕ ಕೊಡ್ತೇವ್ರಿ. ನಮ್ಮ ಹಾಡ್ಕೊಂಡ್ ರೊಕ್ಕನೇ 1 ಲಕ್ಷ ರೂಪಾಯಿ ಆ ದೇವಾಲಯ ಕೊಟ್ಟಿದ್ದೇವೆ ಮಠಕ್ಕೆ.
ಕೊಟ್ಟರೆ ಹಾಡು ದೇವ್ರ ಹಾಡು ಹಾಡೋದು ದೇವ್ರಿಗೆ.
ಆ ದೇವ್ರಿಗೆ ಕೊಡೋರಿ. ನಮ್ಮ ಸಾಕಟ್ಟು ಕೊಟ್ಟ ದೇವ್ರ. ಈಗ ನೋಡ್ರಿ, ನಾವು 50 ಜನ ಇದ್ದೇವೆ ನಮ್ಮ ಮನ್ಯಾಗ. ನಾವು ಫ್ಯಾಮಿಲಿ 5 ಮನೆ ಅಣ್ಣ ಇದ್ದೇವು.
ಎಲ್ಲ ಕುಟುಂಬ ರೀ.
50 ಜನ ಇದ್ದೀವಿ, ಎಲ್ಲ ಕೂಡಿ ಇದ್ದೇವ್ರಿ. ಹಾಂ ರೀ.
50 ಮಂದಿ. ಹೊಲ ಎಷ್ಟಿತ್ತು?
ಹೊಲ 60 ಎಕರೆ ಅವ್ರಿ. 10 ಎಕರೆ ದ್ರಾಕ್ಷಿ ರೀ, 5 ಎಕರೆ ದಾಳಿಂಬೆ ಅವ್ರಿ. ಲಿಂಬೆ 500 ಅವ.
ನೀವು ಒಂದು ಮುಟ್ಟಾಗ ಡೊಳ್ಳಿನ ಹಾಡು.
ಹೇಳ್ರಿ ಒಂತೆ ತೊಗೊಳಲ್ರಿ ಯಾರು. ಫಸ್ಟ್ ಆಡುವತ್ನಾಗ ಏನೋ ರೊಕ್ಕನೇ ತಗೋತಿ ಇಲ್ರಿ, ಅವ್ರು ಎಟ್ ಕೊಡ್ತಾರೆ ದಿಮ್ಮಿಗೆ ಎಟ್ ಇಡ್ತಾರೆ ಅಟ್ಟೆ ತೊಗೊಂಬರ್ತೀವ್ರಿ ನಾವು. ನಡ್ಕೋತ ಹೋಗ್ತಾರೆ ಇಲ್ಲಿಂದ ಅಕ್ಕಲ್ಕೋಟೆ ಚೌಳಕ್ ಹೋಗ್ಬೇಕಾರೆ ಇಲ್ಲಿ ನಡ್ಕೋತ ಹೋಗ್ರಿ, ಎಲ್ಲಿ ಟೇಷನ್ ತಾನ ಇಂಡಿ ಟೇಷನ್ ತಾನ ಅಲ್ಲಿ ರೈಲ್ವೆ ಕೂತು ತಡವಲ್ ಇಳಿದ್ರಿ, ಎಲ್ತಳ್ಳಿಗೆ ಬರ್ತಲ್ರಿ, ಅಲ್ಲಿ ಇಳಿದು ಅಲ್ಲಿ ಏನದಲ್ಲ ಚೌಳಕ್ ನಡ್ಕೋತ ಹೋಗ್ತಿದ್ದೆವು. ಹೋಗಿ ಹಾಡಿಕ್ಸಿನ ಮತ್ತೆ ಹಂಗೆ ಬರ್ತೀವ್ರಿ ನಾವು. ಆಳಾಗ ಅವ್ರು ಎಟ್ಟೆ ಇಡ್ತಾರೆ ಆಡ್ಕೊಂಡ್ ಬರ್ತೀವಿ. ಮುಂದೆ ಏನದಲ್ಲ ಹಂಗೊಂದು 4-5 ವರ್ಷ ಮಾಡಿದೇವ್ರಿ. ಮುಂದೇನು ಕುಲಕರ್ಣಿ ಅವರು ಬಿಜ್ಜಿ 300 ಕಂಡೀಷನ್ ಮಾಡಿದ್ರು ಅವ್ರು. 300 ರೂಪಾಯಿ ರೀ. ಎಲ್ಲ ಬಚ್ಚಾರ್ದ ಅವಾಗ ಜೀಪ ಇರುತ್ತಿಲ್ಲ ರೀ, ಬಚ್ಚಾರ ಅವ್ರ 300 ಕೂಡ ನಮ್ಗೆ 300 ಕೂಡ ಅವರು. ಅವು ಆಯಾರ ಅದು ಆಳಾಗ ಅನ್ನೋದ್ರ 1 ರೂಪಾಯಿ 2 ರೂಪಾಯಿ ಮಾಡ್ತಾರೆ ಆಳಾಗ. ಆಳಾಗ ಈ ಸದ್ 100 ರೂಪಾಯಿ 200 ರೂಪಾಯಿ 500 ಮಾಡ್ತಾರೆ. ಆಳಾಗ 1 ರೂಪಾಯಿ ಹೆಚ್ಚು ಮಾಡ್ತಾರೆ. ಭಾಳ ಖುಷಿದಾವ 2 ರೂಪಾಯಿ ಮಾಡ್ತಾರೆ, 200 ಮಾಡ್ದಂಗ್ರಿ ಆಗಿನ ಟೈಮ್ಕ.
ಹಾಂ ಹಾಗೇನ್ರಿ.
ಹಾಂ ಹಂಗಿತ್ರಿ ಅವಾಗ. ಹೊತ್ಕೊಂಡು ಮಾರಾಗ ನಮಗೆ ಕಣಿಪಿಣ್ಣು ಆಗ್ಯಾವ್ರಿ.
ಹಾಂ ಹ್ಞೂ
ಆಗಿಲ್ಲಿ ಇಂಡಿ ತಾಲೂಕು ಜಿಗ್ಜಿ ಅವನೊಳಗೆ ಕೂಡ್ತಾರೆ ನಮಗ ಅವನಿಗೆ. ಅಲ್ಲಿ ಜನ ಜಿಗ್ಜಿ ಅವನೊಳಗೆ ನೋಡ್ಬೇಕಾರೆ ಜನ ಆ ಕಂಟಿ ಸಿದ್ದನ ಗುಡಿ ಮುಂದೆ ಜಾಗ ಸಾಲದ ಬಡಿಗೆ ಸಾಲೆ ಹಚ್ತಾರೆ ನಮಗ ಅವ್ರಿಗೆ. 10 ರೂಪಾಯಿ ಒಂದು ಪ್ರಶ್ನೆ ನಮಗೆ ಅವ್ರು ಕೇಳಿದ್ರು, ಅವ್ರಿಗೆ ಒಂದು ನಾವು ಕೇಳಿದೆವು. ಅವ್ರಿಗೆ ನಾವು ಉತ್ತರ ಕೊಟ್ಟೆವು, ನಮ್ಮದಕ್ಕೆ ಅವ್ರು ಉತ್ತರ ಕೊಟ್ಟರು. ಕೊಟ್ಟ ಬಳಕ ಮಹಾರಾಜರು ಏನಂದ್ರು, ಜಟ್ಟಿಂಗರೇ ಮ್ಯಾಲ ನಾನು ವಾದ ಮಾಡಿದ್ರೆ ನೀನು ವಾದ ಮಾಡಿದ್ರೆ ಆಧ್ಯಾತ್ಮಿಕ ಸರಿಗಚ್ಚಿ ನೀನು ಹಾಡು ನಾನು ಹಾಡ್ತೀನಿ, ನಿನಗ ನಾಗೂರ್ ಲಕ್ಷ್ಮಣ ಮಾಸ್ತರ ಗುರು ಹೌದು ಕವಿ ಮಾಡಕ ನೀ ಮಾರ್ಗದ ಹಾಡಕ್ ಹೌದು, ನಿನ್ನಂತ ಮಾರ್ಗ ಯಾವನು ಹಾಡಂಗಲ್ಲ, ನಿನಗ ಆಶೀರ್ವಾದ ಮಾಡ್ಬೇಕ, ನಿನಗೆ ಬೆನ್ನ ಮೇಲೆ ಚಪ್ಪಡಿಸುವತ್ ಮಾಡಿ ಅಂದಕರ ಆಳಾಗ ಮದ್ಗೊಂಡು ಮಾರಾಗ ನಾ ಹೋಗಿ ನಮಸ್ಕಾರ ಮಾಡಿದಕ್ಕೆ ಪಾದಿಗಿರಿ ಆಳಾಗ ನನಗೆ ಆಶೀರ್ವಾದ ಮಾಡ್ಯಾರ. ಇದೊಂದು ಇವ್ರದ್ದೊಂದು ಆಶೀರ್ವಾದ ರೀ. ಮೊದಲು ನಾನು ಫಸ್ಟ್ ಹಾಡು ಮುಂದೆ ಸಿಕ್ಕುದು ಮೂಳ್ಕೊಡಿ ಎಲ್ಲ ಲಿಂಗ ಮತ್ತೆ ಆಶೀರ್ವಾದ ನನಗೆ. ಇಂಡಿ ತಾಲೂಕು ಸಂಗೋಗಿ ಅಂತ ಹೇಳಿದ್ರಿ, ಅದು ವಾಲಗ ಸಂಘದ್ರಿ ಅಲ್ಲಿ. ಆ ಸಂಗೋಗಿ ಅವ್ರನ್ನೆಲ್ಲ ಅಲ್ಲಿ ಮುಗುಳ್ಕೊಂಡು ಮಠಕ್ಕೆ ಹೋಗಿರುತ್ತೆ. ಅಲ್ಲಿ ವಾಲಗ ಬಡ್ದು ಲಾಗ ಹೊಡೆದಕ್ಕಾರ ಅವ್ರ ಮುತ್ತೆಯವರೆಲ್ಲ ಮರುದಿನ ದರ್ಶನ ಮಾಡಿ ನಮಗೆ ಅಪ್ಪಣೆ ಕೊಟ್ಟಪ್ಪ ಅಂದಕ್ಕಾರ ಇವ್ರು ನಮಸ್ಕಾರ ಮಾಡೋಣ. ಆ ಜೋಳಿಗೆ ಕೈ ಹಾಕ್ಸಿನಲ್ಲಿ ಹಿಂಗೆ ಕೊಟ್ಟತ್ರಿ. ಅವು ಕೊಟ್ಟು ಎಣಸಕ್ಕಾರ ಹೊಳ್ಳಿ ಎಣಸಕ್ಕೆ 11,000 ರೂಪಾಯಿ ಆಗಿದ್ರು ಅವ್ರಿಗೆ. ಮುಂದೆ ಭುಯ್ಯಾರೊಳಗೆ ನಮಗೆ ಅವ್ರಿಗೆ ಕಾರ್ಯಕ್ರಮ ಇದ್ದರಿ. ಅಲ್ಲಿ ಬಂದು ಹೋದ್ರು ಮುಗುಳು ಕೊಡಕ್ಕೆ ಹೋಗಿದ್ದಾನೋ ಹಿಂಗೆ ಕಾರ್ಯಕ್ರಮ ಅಲ್ಲಿ ಅಪ್ಪ ಅವ್ರಿಗೆ ಹಿಂಗೆ ಮಾಡಿದೆವು, ಹಿಂಗೆ ರೊಕ್ಕ ಕೊಟ್ರು ಅನ್ನ ನಾವು ಸಣ್ಣವ್ರು ಹೇಳಕ್ಕೆ ಸೊನ್ನೆ ಒಟ್ಟು ಮುಗುಳ್ ಹೋಗೋಣ ಹೋಗೋಣ ನಡ್ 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 ಅಂದ ಎಲ್ಲರೂ ಕೂಡಿ ಬಸ್ಸಿಗೆ ಹತ್ತು ತಮ್ಮ ತಮ್ಮ ಖರ್ಚು ಹಾಕೊಂಡ್ ಹೋದೇವ್ರಿ. ಹೋಗೋರ್ದಾಗ ಸಂಜೆ 5 ಗಂಟೆ 5:30 ಗಂಟೆಗೆ ಅಲ್ಲಿ ಮುಗುಳ್ಕೊಡಕ್ಕೆ ಹೋದೇವ್ರಿ. ಹೋಗೋರ್ದಾಗ ಈ ಮುಗುಳ್ಕೊಡ ಮುತ್ತೆಯವ್ರು ಹುಟ್ಟುದು ಜಟ್ಟಿಗಾರನ ಆಶೀರ್ವಾದದಿಂದ ಅವರು ಮೆರಿಗೆಲ್ರಿ ಅವ್ರದ್ದು. ಅವಾಗ ಏನದಲ್ಲ ನಾವು ಪಾಳ್ಯಕ್ಕೆ ಹತ್ತಿತ್ರ ಮಂದಿ, ಪಾಳ್ಯಕ್ಕೆ ಹತ್ತದೊಳಗ ನನ್ನಪ್ಪ ಬಂದ ನಾನು ಹೋಗಿ ಜಟ್ಟಿಗಾರ ಹಡ್ದಪ್ಪ ಅಂದ ನಾ ಹೋಗಿ ತೊಗೊಂಬರ್ತ ಕೈಯಂದ್ರೆ ಹೇಳ್ದಕ್ಕಾರ ಪಾಳೆ ಎಲ್ಲ ಸರ್ಚ್ ನಮಗೆಲ್ಲ ಒಯ್ದ್ರಿ. ಒಯ್ದು ಏನದ ದರ್ಶನ ಮಾಡಿ ನಮ್ಮ ಜಟ್ಟಿಗಾರ ನಿಶೆ ಅಂತ ಮಗ್ಗಲ್ಕ ಬಲಕಿನ ಬಾಜು ಕಟ್ಕೊಂಡು ಹೋರಿ ಪ್ರಸಾದ ಮಾಡಿ ಅಂದ್ರೆ ಪ್ರಸಾದ ಮಾಡಿ ಸಂಜೆಗೆ ದಿಮ್ಮಿಟ್ಟೇವ್ರಿ. ಅದೇ ಜಟ್ಟಿಗಾರನ ಪದ ಹಾಡ್ದೆವು, ಒಂದ್ ಎರಡು ಸಂದ ಹಾಡ್ದೆವು. ಅಪ್ಪವ್ರು ಕೂತು ಕೇಳಿದ್ರು. ಮುಂಜಾನೆ ಅದಕ್ಕೆ ನಮ್ಗೆ ಜಳಕ ಮಾಡಿಸಿ ಮತ್ತೆ ದರ್ಶನ ಮಾಡಿ ನಮ್ಗೆ ಅಪ್ಪಣೆ ಕುಡಿಯಪ್ಪ ಹೋಗ್ತೇವು. ಹೋತ್ರಿಪ್ಪ ಆರಾಮ್ ಹೋರಿ ಆರಾಮ್ ಹೋರಿ ಅಂತಕಾರ ನಮ್ಮ ಸೋದರ ಮಾವ ದಿಮ್ ಬಡಿತೀರಿ ಅವ್ನು ಬಸ್ಸಣ್ಣ ಮಿರ್ಗಿ ಅಂತೇಳಿ. ಅವ ಅಂದ ಅವ್ರಿಗೆ ಸಂಗೋಗಿ ಅವ್ರಿಗೆ 10-11 ಸಾವಿರ ಕೊಟ್ಟ ನಮ್ಗೆ ಏನು 1 ರೂಪಾಯಿ ಕೊಡಲ್ಲ ಅಂತ ಆಸೆ ಮಾಡಿದ್ರು ಅವರು.
ಹಾಡ್ಕಿಯವರೆಲ್ಲ. ಇನ್ನೊಮ್ಮೆ ಹೋಗಿ ದರ್ಶನ ಮಾಡೋಣ ಹೇಳ್ತಿ, ಇನ್ನೊಮ್ಮೆ ಹೋದ್ಯಾರ ಮತ್ತಮ್ಮ ಹೋಗ್ರದಾಗ ಮತ್ತೆ ಹೋಗ್ಸಿದ್ರಪ್ಪ ನಾವು ಹೋಗ್ತೇವೆ, ನೀನು ದೊಡ್ಡ ಆಶೀರ್ವಾದಪ್ಪ, ನೆತ್ತಿ ಮೇಲೆ ಕೇಳಿ ಗದ್ದೆ ಆಡಿದ್ರು ಅವರು. ಅವ್ರ ಆಶೀರ್ವಾದದಿಂದ ಮಂದ್ರೂಪ್ ಮಾರನ ಆಶೀರ್ವಾದದಿಂದ ನಾವು ಬೆಳೆದಿರ್ ಇಲ್ಲಿ ಜನ.
51 ವರ್ಷ
ನಮಗೇನು ದೇವ್ರ ಕಮ್ಮಿ ಮಾಡಿಲ್ಲ, ರಗಡ್ ಕೊಟ್ಟು. ಈಗ ಎಲ್ಲ ನಕಲಿ ಬಂದವ್ರಿ, ಈ ಜಾನಪದ ಬಂದವ್. ಈಗ ಹೆಣ್ಮಕ್ಳ ಮೇಳ ಬಂದ ಎಲ್ಲ ಒಂಜಾರ ಹುಯಿ ಅನ್ನೋದು. ಅವಾಗ ಭಾಳ ರೀ ನಡ್ಕೋತ ಹೋಗ್ತಿರು 10-15 ಕಿಲೋಮೀಟರ್ 20 ಕಿಲೋಮೀಟರ್ದಲ್ಲಿ ಕೇಳಕ. ಈಗ್ಯಾರೆಲ್ಲ ಮೊಬೈಲ್ದಾಗ ಆವ್ ಹೇಳ್ತಾರೆ ಸದ್ದ.
ಆಗ ಒಂಜೊಟ್ಟಿಗೆ ಕಲಾ ಮುಂದೆ ಅವ್ರದ್ದು ದೊಡ್ಡ ಹೆಸರಲ್ಲ ಅವರು.
ಭಾರಿ ಅವ ಪದ ಮಾಡ
ಪದ ಸಾಹಿತ್ಯ ಅವ್ರು ಹಾಡ್ತಿದ್ರೇನ್ರಿ? ಸಾಹಿತ್ಯ ಅಷ್ಟೇ ಮಾಡ್ತಿದ್ರು ಅಷ್ಟೇ, ಪದ ಬರ್ಕೊಂಡು.
ಇಲ್ರಿ, ಬರೀ ಮಾಡ್ತೀರಿ ಅವ. ಹಾಂ, ಅವನು ಇರಕ್ಷರ ನಮ್ಮಂಗ ಒಂದಿಲ್ರಿ, ನಾವು ಹೇಳಿ ಆಡ ತಲಿನೇ ಅವ್ನು ಸುದ್ದಿತ್ರಟ್ಟು ಮಾಡಿದಾಗ ಮುಂದೆ ಮಾಸ್ತರ್ ಗಂಟು ಬಿದ್ದರು.
ಹಾಂ ಹಾಂ.
ಇವಂಕ ಎತ್ತದ ಕೈ ನಾಗೂರು ಮಾಸ್ತರ್ ಅಂದ್ರೆ ಹಾಂ ಅಂತ ಕವಿ ಅವ.
ಏ ಭಾರಿ ಕರಿಲ್ಲ.
ಹಳೂರು ಸತ್ಯಪ್ಪನವರು ಅದು ಆ ಮಾಸ್ತರ್ದು ಭಾಳ ಪೇಟೆಂಟ್ ಕೇಳ್ತಾನ್ರಿ ಅವ್ರದ್ದು ಹೇಳಾಗ.
ಹ್ಞೂ.
ಮಾಸ್ತರ್ ನಾಗೂರು ಮಾಸ್ತರ್ ಅಂದ್ರೆ ಇವ್ರು ಎತ್ಕೋದು ಆಡ್ಸಂಗ ಅವರು.
ಹಾಂ.
ಆ ಸತ್ಯಪ್ಪನೊಂದು ಕಾರ್ಯಕ್ರಮ ಅವ್ರು ಕೂಡ ನಾವು ಮಾಡಿವಿ ಕಾರ್ಯಕ್ರಮ. ಈಗಿಂದ ದೇವ್ರ ಹಾಡ್ರಿ.
ಹಾಂ, ಈ ಸಾಹಿತ್ಯ
ಈಗೆಲ್ಲ ಒಟ್ಟು ಜಾನಪದ ರೀ, ಹಲಕಟ್ ಬಂದವ್ರಿ. ಈಗ ಸಂದಿಗೆ ತೋತಿರಿ ಪದವು ಏನ್ ತೋತ್ರ ಮಾಡ್ತೀವಲ್ರಿ, ತೋತ್ರ ಮಾಡಿ ಮುಂದೆ ಸಂದಿಗೆ ಹಚ್ಚ ಹೊತ್ತು ನೋಡ್ತಾನ, ಸಂದಿಗೆ ಹಚ್ಚ ಹೋಗ್ಬೇಕ್ರಿ.
ಮುಗಿತೈತ್ರಿ ದೇವರು.
ಹೊಳ್ಳಿ ಮತ್ತವ್ರು ನಿಮ್ಗೆ ತೊಂದ ನಿಮ್ಮದೇ ಹೋಗ್ಬೇಕ್ರಿ, ಅದು ಅವ್ರು ತೊಳೋದಿಲ್ಲ, ಅದು ಪೂರಾ ದಂಡಿಗೆ ಹತ್ತತ್ತಾನ. ಮತ್ತು ಮುಂದಿನ ಕಾರ್ಯಕ್ರಮದಾಗ ಇವ್ರು ತೊಳೋದು, ಅದೊಂದು ಸಂದ, ಅದು ಅವ್ರದ್ದು ಬೇರೆ ಇದು ಹಚ್ಚೋದು. ಹಿಂಗೆ ಕಾರ್ಯಕ್ರಮ ರೀ ಅವಾಗ. ನಾನು ನಾಗರ್ ಮಾಸ್ತರ್ದ ಹಾಡ್ತೀನಿ ಭಾಳ ದಿನದವ್ರು. ಬಂಡಾರ ಇಡಸಿ ಹಾಡುದಕ್ಕ ಕರಸಿ ಗುರುವ ಹಿರಿಯರ ಪಾದಕ್ಕ ನಮಿಸಿ ಶಾಂತ ರೀತಿಯಿಂದ ಕುಂತ ಕೇಳಬೇಕೆಂದು ಹೇಳುವೆ ಕೈ ಜೋಡಿಸಿ.
ಹಾಗೆ.
ನನ್ನ ಗುರುವಿಗೆ ಮನದಲ್ಲಿ ಸ್ಮರಿಸಿ ಭೇದ ಭಾವ ಎಲ್ಲ ದೂರಕ್ಕ ಸರಿಸಿ ಮುಗ್ಧ ಭಾವದಿಂದ ಸದ್ಗುರುವಿನ ಸೇವಾ ಮಾಡುನು ಹಂಬಲಸಿ. ನಾ ಬಲ ನೀ ಬಲ ಅನ್ನವ ಹೇಸಿ ಜ್ಞಾನ ಪಂಡಿತರು ಕೇಳ್ತಾರ ಸೋಸಿ. ಮಂದಿ ಮಾತ ಕೇಳಿ ಮರವಿಗೆ ಬಿದ್ದು ಪದ ಹಾಡಬಾರ್ದು ಯಾಸಿ.
ಗದ್ದಿಗೆ ಮ್ಯಾಲ ಸಿದ್ಧರ್ನ ಕೂಡಿಸಿ ಜಾಡಿ ಗಂಬಳಿ ಜಾಡಸಿ ಹಾಸಿ ಶಿವನ ಶಿವಸ್ಥಾನ ಶಿಸ್ತಿನ ಇಟ್ಟು ನಾವು ಹಾಡುನ ಸಿದ್ಧರ ಬ್ಯಾಳಿಸಿ. ಹಳ್ಳ ಉಪ್ಪ ಒಗೆದು ಹಾಲೆಲ್ಲ ಕೆಡಿಸಿ ಕೂಡಿದ ಸಬುದಾಗ ಗದ್ದಲ ಎಬ್ಬಿಸಿ ಗದ್ದಲ ಮಾಡಿ ಅದ್ದ ಹೋಗವ್ರಿಗೆ ಗುರು ಮಾಡುತ್ತಾನೋ ನಾಸಿ. ಜಟ್ಟಿಂಗರಾಯನೆಂದು ಜಂಡ ಹಾರಿಸಿ ಹಾಡಿ ಬರುತ್ತೇವನ ನಾಡೆಲ್ಲ ಮ್ಯಾರಿಸಿ. ನಾಗುರ ಲಕ್ಷ್ಮಣ ಕೂಗಿ ಹೇಳಿ ಹಾದೋ ಹಾಡು ಗುರುವಿನ ಹರಸಿ. ಕೇದಾರ ಲಿಂಗನೆಂದು ಜಂಡ ಹಾರಿಸಿ ಹಾಡಿ ಬರುತ್ತೇವನ ನಾಡೆಲ್ಲ ಮ್ಯಾರಿಸಿ. ನಾಗುರ ಲಕ್ಷ್ಮಣ ಕೂಗಿ ಹೇಳಿ ಹಾದ ಹಾಡು ಗುರುವಿನ ಹರಸಿ. ಇದು ನಾಗರ ಮಾಸ್ತರ್ ಮಾಡೋದು ಪದ ರೀ.
ಅವ್ರ ಪದಗಳು ಅಷ್ಟೇ ಮಾಡ್ತಾರೆ, ಅವ್ರು ಹಾಡ್ತಿದ್ರಿ.
ಮೊದಲು ಹಾಡ್ಯಾರ ಅವರು.
ಮೊದಲು ಹಾಡ್ಯಾರ.
ಹ್ಞೂ ರೀ.
ಅವ್ರ ಪದ ಹಿಂದಾಡ ಪದ ಮಾಡೋದು.
ಮೊದಲು ಹಾಡ್ಕೊತೆ ಕವಿ ಮಾಡಕ್ ಚಾಲು ಮಾಡಿ
ಸಾಕಷ್ಟು ಬರ್ದಿರ್ಬೇಕು ಅವರು.
370 ಮೇಳಿಗೆ ಮಾಸ್ತರ್ ಇದ್ರು. ಹಾಡು ಒಂದು 5-6 ವರ್ಷ ಹಾಡಿಬಿಟ್ಟಾರೆ ಹೊಟ್ಟಿ.
ಇಲ್ಲ, ಬರ್ದಿರ್ಬೇಕ್ರಿ 5,000.
ರಗಡ್ ರಗಡ್ರಿ, ಅದು ಅನ್ನಬಾರ್ದು.
ಆಜಾದ್ ತಂದ್ರಲ್ಲ.
ಅಫ್ಜಲ್ ಪುಂಡಕ್ ಹಾಡ್ತಾರ್ರಿ, ಮತ್ತ ಸಿರ್ಸಲ್ ಹಾಡ್ಯಾನ್ರಿ, ನಿಡುಣ್ ಕುಲಕರ್ಣಿ ಹಾಡ್ಯಾನ, ಪಡಗನವ್ರ ಗುರುನಾಥ್ ಹಾಡ್ಯಾನ. ಕ್ಯಾಸೆಟ್ ಮಾಡಿಲ್ರಿ.
ಕ್ಯಾಸೆಟ್ ಒಂದು
ಕ್ಯಾಸೆಟ್ ಮಾಡ್ಬೇಕಂತ ನಮ್ಮ ದೇವ್ರು ಕೇಳಿದೇವ್ರಿ, ಬ್ಯಾಡ ಅಂತ ಹೇಳ್ತಾರೆ ದೇವ್ರು. ಬ್ಯಾಡ ಅಂದ ಬಳಕ ದೇವರೇ ಬ್ಯಾಡ ಅಂತ ಬಿಟ್ಟೇವ್ ನಾವು. ರೊಕ್ಕದೇ ಆಸೆ ಮಾಡಲ್ಲಲ್ರಿ. ಎಲ್ಲ ರತ್ನಗಿರಿಗೆ ಹೋಗಿ ಬಂದೇವ್ರಿ, ಕನಕುಲಿಗೆ ಹೋಗಿ ಬಂದೇವು, ಬಾಂಬೆಗೆ ಹೋಗಿ ಬಂದೇವು, ಎಲ್ಲ ಕಡೆ ತಿರ್ಗಾಡ ಕರ್ನಾಟಕ ಮಾಡ್ತೀರಿ, ಕ್ಯಾಸೆಟ್ ಯಾಕೆ ಮಾಡ್ತೀರಿ? ಈಗೇನು ಯೂಟ್ಯೂಬ್ ಬಂದ ಬಳಕ ಎಲ್ಲ ಕಡೆ ಎಲ್ಲ ಕಡೆ ಹರಿವ್ರಿ ಸದ್ದ. ನಮ್ಮ ಜೊತೆಲೆ ರೀ, ನಮ್ಮ ಜೊತೆಲೆ ಹಳ್ಯಾಗ ಒಂದ್ ರೂಪ್ ಮಾರ್ಯಾರಿ ಫಸ್ಟಿಗೆ ರೀ. ನಮ್ಮ ಕೂಡ ಜಿದ್ದ ಜಿದ್ದ ಹಾಡಿಕೆ ಮಾಡ್ದವ ಅವಾಗ ರೀ. ಹ್ಞೂ ರೀ, ಒಮ್ಮದಿ ಮಾನ್ಸಿದ್ರಿ ಫಸ್ಟಿಗೆ ಅಂದ್ರೆ ಮಂದ್ರೂಪ್ ಮಾರ್ಯಾರಿ. ಹಳ್ಯಾಗ ಅಮೋಸಿನ ಸಾಕಾದಾಗ ಇರೋದೇ ಅದು ಒಂದೇ ಮೇಳ್ರಿ. ಹಿಂದುಗಡೆ ಕಡೆ ಮಾನಸಿದ್ದ ಲಮಾಯಿಟ್ ತುಕಾರಾಮ, ಸಂಕನಾ ಗುರ್ಲಿಂಗ, ಸಂಗೊಳ್ಳಿ ಮಹಾರಾಜರು ಇವರೆಲ್ಲ ಹಿಂದುಗಡೆ ರೀ. ಇವರೆಲ್ಲ ಮೊದಲಿದ್ದ ಒಬ್ಬನೇ ರೀ. ಮಾಳಿಂಗರ ಮೇಲೆ ಭಾಳ ಫಟ್ ಹಾಡೋರು ಕುಲಕರ್ಣಿ ಬಿಜ್ಜರಿ ಅವ್ರಿ. ಕಾಂಬದ ಬಸ್ಸು ಅವ್ರ ಕೂಡ ನಾವು ಆ ನಂತರ ಎಲ್ಲ ಮೇಡ್ರಿ. ನಮಗ ಅವ್ರಿಗೆ 10-10 ವರ್ಷ ಫರ್ಕ ನೋಡ್ರಿ.
ಗೌಡ್ರಿಗೆ ನಮಗ, ಸಿರಿಡೋಣ ಮಾಸ್ತರ್ಗ ನಮಗ.
ಹ್ಞೂ ಹ್ಞೂ
ಸಿರಿಡೋಣ ಮಾಸ್ತರು, ಗೌಡ್ರು, ಲಮಾಡ್ ತುಕಾರಮ್ಮ, ಜಿಗಜಿಣಿ ಮಧುರಿ, ಸಿರ್ಸೈಲ ಇವರೆಲ್ಲ ಒಂದು ವರ್ಷ ಹಿಂದ ಮುಂದೆ ಅಟ್ರದಾಗೆ ಹಾಡ್ರಿ.
ಹ್ಞೂ ಇವರೆಲ್ಲ. ಹಾಂ
ಮೊದಲು ಫಸ್ಟ್ ಇದ್ದೀವಿ ನಾಲ್ಕು ಮಾಡ್ರಿ.
ಹಾಂ
ದೇವರ ಆಶೀರ್ವಾದ ಅಂದ್ರೆ ನಮಗೆ ಫಸ್ಟಿಗೆ ಒಂದು ಆಶೀರ್ವಾದ ಮುಗುಳ್ ಕೊಡ್ರಿ.
ಹಾಂ
ಆ ನಂತರ ನಮ್ಮ ಬಳಗಾನೂರಿ
ಹಾಂ
ನಮ್ಮ ನಾಲಿಗೆ ನಮಗೆ ಮಾಡಿಸಿ ಹಾವಿನಾಗ ಎರಡಾಗ್ಯಾರ ನಾಲಿಗೆ ನನಗೆ. ಒಂದು ವರ್ಷ ಹಾಡ್ಕಿನ ಬಂದ್ ಮಾಡಿರಿ ನಂದು. ನನಗೆ ಆಶೀರ್ವಾದ ಸಿಕ್ಕುದು ಸಾಕ್ಷಾತ್ ಬಂದವಂದ್ರೆ ಬಳಗಾನೂರು ಕ್ಯಾನ್ಸರ್ ಆಯ್ತು. ಅವ ಬಂದು ನಂದು ಪರಿಹಾರ ಮಾಡ್ದ.
ಹ್ಞೂ ಹೌದು.
ಲಕ್ಷಾನುಗಂಟು ರೊಕ್ಕ ಹಾಕಿದೇವ್ರಿ.
ಹ್ಞೂ
ಒಬ್ಬ ಪೂಜಾರಿ ಬಂದು ಹೇಳಿಬಿಟ್ಟ, ಇಂತಲ್ಲಿ ಹಿಂಗಾಗ್ಯದ ಅಂದ್ರೆ ಹಿಂಗೆ ಅವನಿಗೆ ನಡ್ಕೋ, ಇವ್ರಿಗಿಬ್ಬರು ನಡ್ಕೊಂಡು ಅಂತ ನಟ್ಟು ಮುಳಕಿತ್ತು ಅಂದಕಾರ 12 ಅಮಾವಾಸ್ಯೆ ಅವ್ರಿಗಿಬ್ಬರಿಗೆ ನಡ್ಕೊಂಡಕಾರ ನಾನು ದೇವ್ರ ದವಾಖಾನೆಯಲ್ಲಿ ಪರಿಹಾರ ಆಗಿ ಇವತ್ತಿಗೆ ಮತ್ತೆ 30 ವರ್ಷ ಆಡಗತ್ ನಾವು.
ಹ್ಞೂ ಹ್ಞೂ ಮತ್ತೆ ಅವು
ಅಂಥ ಘಟನೆ ಆಗ್ಯಾವ ಅವ್ರೊಳಗೆ. ಅದ್ರ ಹಿಡಿದು ನಾವು ಎಲ್ಲಿ ಹೆಚ್ಚಾನ ಹೆಚ್ಚೇನೋ ಮಾಡಲ್ರಿ.
ಬರೋಬ್ಬರಿ.
ಎಲ್ಲಿ ಊಟಕ್ಕೆ ಹೋಗೋದು, ಚಹಾ ಕುಡಿಯೋದು, ನಮ್ಮ ಖಾಸ್ ಇದ್ದಲ್ಲಿ ತಂದ್ರೆ ನಿಂಬಲ್ಲಿ ಹೋಗೋದ್ರಿ, ಇಲ್ಲಿಗೆ ಹೋಗೋದಿಲ್ರಿ.
ಹಾಂ ಬರೋಬ್ಬರಿ.
ಹಾಗೆ ಮಾಡಿದೇವ್ರಿ.
ಹಾಂ
ನಮಗೆ ಡೊಳ್ಳಿನ ಹಾಡ್ಕಿ ಎಂದು ಚಾಲು ಮಾಡಿದ್ರೆ ನಮಗೆ ಮೊದಲು ದುಡಿಲಿಕ್ಕೆ ಹೋಗ್ತೀವ್ರಿ ನಾವು.
ಹ್ಞೂ
ಒಟ್ಟು ಮಂದಿ ಕೂಲಿ ಮಾಡ್ಕೊಂತಿಲ್ಲಾರ್ದೆ ನಮ್ಗೆ ಬಗೆ ಹರಿತಿತ್ತಲ್ರಿ. ನಾವು ಸಣ್ಣವ್ರಿದ್ದಕ್ಕಾರ 72 ಬರ ಬಿದ್ದಿತ್ತು ನೋಡ್ರಿ. ಕೆನಲ ಬಂಡಿದಾರನ್ನೆಲ್ಲ ಹೋಗಿದ್ದೇವ್ರಿ. ಇದು ಎಂದು ಚಾಲು ಮಾಡಿದೇವಲ್ರಿ ಅಂದ್ ಹಿಡಿದು ನಮಗೆ ದಗದ ಬಿಡಿಸೋದು ಇವತ್ತಿನ ತಾನ ಇವತ್ತು ಕೋಟಿಗಟ್ಟಲೆ ನಮ್ಮಲ್ಲಿ ದೇವ್ರು ಕೊಟ್ಟಾನ್ರಿ. ವರ್ಷ 1 ಕೋಟಿ ಬೆಳೀತದ್ರಿ ಡೊಳ್ಳಿನ ಹಾಡ್ಕಿಂದ.
ಹ್ಞೂ
ಇದು ಭಂಡಾರ ಅಂದ್ರೆ ಬಂಗಾರ ಇದು.
ಹ್ಞೂ
ಸುಮ್ಮ ಏನು ಅದಕ್ಕೆ ಅಲ್ಲಿಗಳವ್ರಿಗೆ ಭಂಡಾರ ಅಂತಾರ, ನಮಗೂ ಬಂಗಾರ ಆಗ್ಯದ ಅದು. ಹಾ,
ಇದು ಹಿಂಗೆ ಡೊಳ್ಳಿನ ಪದ ಉಳಿಬೇಕಂದ್ರೆ
ಉಳಿಬೇಕಂದ್ರೆ ಶಾಂತಿಲಿರ್ರಿ. ಭಾಳ ನೀವು ಎಲ್ಲಾರು ಜಗಳ ಮಾಡೋದು, ಯಾರಿಗೆ ಹೊಲಸಾಡೋದು, ಹೊಲಸು ಮತ್ತೆ ಇಂಥವು ಮಾಡಬೇಡ್ರಿ. ಅಧ್ಯಾತ್ಮದೊಳಗೆ ನೀವು ಇರ್ಬೇಕು, ದೇವರ ಒಂದು ಗ್ರಂಥದೊಳಗೆ ಇರ್ಬೇಕು. ಅಂತ ವಿಷಯ ಕೇಳಿ ಅಂತಲ್ಲಿ ಬೆಳೀರಿ. ಸುಮ್ಮ ಹೋಗಿ ಬಾಯಿ ಮಾಡಿ ಜಗಳ ಆಡಿಸಿ ಬೆಳಿಬೇಡ್ರಿ, ಹಾಳಾತಿರಿ ಹೇಳ್ತೇವೆ ನಾವು.
ಏನು?
ಆ ದೇವ್ರ ಮೇಲೆ ಹಂಬಲಿಟ್ಟು ನಂಬಿಟ್ಟು ಮಾಡ್ರಿ, ಅವ ನಿಮಗ ಸಾಕಟ್ಟು ಕೊಡ್ತಾನೆ, ನಿಮಗೆ ಬೆಳೆಸ್ಕೊಂತಾರ ಅಂತ ನಮ್ಮ ಹೇಳೋಕರ್ತಾವ ನಾವು ಹಿರಿಯರ ಹೇಳ್ತೇವ್ರಿ. ಈಗ ಡಾಲ್ ಅಡಿಕೆ ಕಡೆದ ಅಡಿಕೆ ಮಾಡಿದೇವ್ರು ನಾವು.
ಹಾಂ ಕಡೆ ದಾರಿ ಅಡಿಕೆ
ಕಡೆದ ಅಡಿಕೆ ಡಾಲಿನ ಅಡಿಕೆ ನಾವು ಹಿಡಂಗಿಲ್ರಿ ಒಟ್ಟು.
ಯಾಕ್ರೆ ಬೇಡ.
ಅದು ಡಾಲ್ ಬ್ಯಾಡತ್ತೇವ್ರ ನಾವು ಒಟ್ಟು.
ಹಾಂ
ಕಡೆದ ಒಂದು 10-15 ಕಡೆ ಅಡಿಕೆ ಮಾಡಿರ್ಬೇಕು. ಈಗ ನೋಡ್ರಿ, ಪುರಾಣ ಇವ್ರು ಬರ್ದಿಟ್ರ ಎಲ್ಲಾರು ಅಂತ ತಲೆ ಓಡಿಸಿ ಬರ್ದಾರ.
ಹಾಂ
ಹಿಂದೆ ಹಿರಿಯರು ಏನ್ ಹೇಳ್ಕೊತ ಬಂದಾರ ಅದೇ ಗಟ್ಟಿ ಅಂತ ನಮಗ ಆತ್ಮ ಅದ್ರಿ.
ಅದನ್ನೇ ಪುರಾಣ.
ಹಿರಿಯರು ಏನ್ ಹೇಳ್ಕೊತ ಬಂದಾರಲ್ರಿ ಅವ್ ಗಟ್ಟಿರಿ.
ಹ್ಞೂ
ಈಗ ಬೀರ್ ದೇವ್ರಿಗೆ ಹಬ್ಬ, ಗುರು ರೇವಣ ಸಿದ್ದನ ಹಬ್ಬ ಮಾಡ್ಬೇಕಾದ್ರ ಅಕ್ಕ ಮಾಯವನ್ ಕರ್ಕೊಂಡ್ ಬರ್ಲಕ್ಕ ಅವೇನ್ ಪುರಾಣದಾಗ ಬರ್ದಾರ ಏನ್ರಿ? ಇಲ್ಲ. ಅವ್ರು ನಿಮ್ಮಂತವ್ರು ಹಿರಿಯರ್ ಕೂತ್ ಹೇಳಿದ್ರಿ ಅವ್ ನಾವು ಹಾಡ್ತೇವು, ಜಾವ್ ಜಾವ್ಕ್ ದೇವ್ರ ಎದ್ದು ಬರ್ತಾವ್ರಿ, ಜಿಗದ್ ಬರ್ತಾವ ದೇವ್ರ. ಅಲ್ಲಿಗೆ ಹೊಡಿತಾರ, ಹತ್ತಾರ ಹೊಡಿತಾರ. ರೇವಣ ಸಿದ್ದನೇ ಬೀರಪ್ಪ ಗುರುವ್ರಿ ಅವ. ಅವನ ಹಬ್ಬ ಆಗ ಬಂದ ಮಾಯಾವ ಕರ್ಕೊಂಬಂದು ವೀರಾಣ ದೇವ್ರ ರೇವಣ ಸಿದ್ದನ ಹಬ್ಬ ಮಾಡಿ ಪಟ್ಟದಕ್ಕೆ ಪರ್ಬು ಅಂದಾಗ ಜಾಡಿಗಂಬ ಹೊಚ್ಚ ಹಬ್ಬ ಮಾಡಿದ್ರೆ ನಾನೇ ಹಾಡು ಒಂದು ಮಾರ್ಗ ಹಾಡು ಮುಂದೆ 18 ಮಂದಿ ಪೂಜೆಗಳು ಅಲ್ಲ ಹೊಡಿಬೇಕಾದ್ರೆ ಜಿಕ್ ಮಂದಿ ಪಾಡನ್ ಪಾಡಾಗ್ಯಾರ, ಹಂಗ ಹೊಡೆದಾರ ಹಳಾಗ.
ಕೇವಲ್ರಿ.
ಇಲ್ಲಿ ಇದ್ರಾಗ ರೀ, ಅಕ್ಕಲಕೋಟೆ ತಾಲೂಕ ಗಳೂರ್ಗ್ಯಾಗ ರೀ.
ಹ್ಞೂ
ಮಾಯಮ್ಮನ ಹಬ್ಬ ಹಾಕಿರೋದು. ಅಲ್ಲಿ ರೇವಣ ಸಿದ್ದನು ಬರ್ತಾನ, ಬೀರ್ ದೇವ್ರನು ಬರ್ತಾನ, ಮಾಯಕ್ಕನು ಬರ್ತಾಳ. ಆ ಎಳೆಗೇನಲ್ಲ ಅವ್ರ ನಾ ಮಾರ್ಗ ಹಾಡೋ ಮುಂದೆ ಅವರು ಆ ಮಾಯಕ್ಕನ ಪಾರ್ಟ್ ಆದವ್ರು ಅಕ್ಕಿ ಕುಟ್ಟೋದು ಅವರೆಲ್ಲ ಮಾಡ್ದಲ್ಲಿ. ಆಳೆ ದೇವ್ರು ಹಿಂಗ ಹರ್ಗಾರ್ಕೊಂಡ್ ಬರ್ತೀರ ಅವು. ಅಂಥವು ಈ ಪುರಾಣದಾಗ ಏನಿರ್ತಾರೆ ಇರಲ್ರಿ.
ಅದನ್ನೇ.
ನಾವು ಹಿರಿಯರ ಮೇಲೆ ಹೆಚ್ಚು ಆಡ್ತೇವ್ರಿ. ಹಾ, ಇನ್ನು ಮಗಲನ್ ಮೇಲೆ ಅವ್ರ ಪುರಾಣ ತೊಗೊಂಬಂದಾಗ ಒಯ್ತೇವ್. ಅದು ಹಿರಿಯರಂಗ ಗಚ್ಚಿ ಮಾತಲ್ರಿ ಅದು.
ಹಾಂ.
ಹಾ, ಬಳಗಾನೂರು ಕೇದಾರ್ ಲಿಂಗ ಕ್ಯಾನ್ಸರ್ ಇತಿಹಾಸ ಹೇಳ್ತೀನಿ ನಾನು. ಬಳಗಾನೂರು ದೇವ್ರ ಬಾರ ಜ್ಯೋತಿರ್ಲಿಂಗದೊಳಗ ಒಂದು ಲಿಂಗ ಕೇದಾರ್ ಲಿಂಗ ಅಂತ ಹೇಳ್ರಿ. ಅದು ಕೇದಾರ್ ಲಿಂಗ ರೀ ಅವ. ಮುಂದವ ಕೇದಾರ್ ಲಿಂಗ ಹೋಗಿ ಆ ಕ್ಯಾನ್ಸರ್ ಚುಂಚರಿ ಹೊಡೆದ ಇಸಿದ್ರೆ ಅಲ್ಲಿ ಕ್ಯಾನ್ಸರ್ ಆಯ್ತು ಆಗ್ಯಾನ್ರಿ. ಈಗ ಅವನ ಪೂರ್ವಿ ಕೇದಾರ್ ಲಿಂಗ, ಬಾರ ಜ್ಯೋತಿರ್ಲಿಂಗದೊಳಗ ಒಂದು ಕೇದಾರ್ ಲಿಂಗ. ಅವನಿಗೆ ಕೇದಾರ್ ಲಿಂಗ ನೋತಾರ, ಕ್ಯಾನ್ಸರ್ ನೋತಾರ. ಅದು ನಮ್ಮ ಮನೆ ದೇವ್ರಿ. ಆರು ಭಾಳ ಬೆರಕಿ ದೇವ್ರಿ ಅದು. ಜಟ್ಟಿಂಗರಾಯನು ಹಂಗೆ, ಕ್ಯಾನ್ಸರ್ ಹಂಗೆ. ಅವ್ರಿಬ್ಬರು ನೋಡೋರ ಆ ಅವತಾರ ಅಟ್ಟ ಅವತಾರ ಅದ್ರ ಅವ್ರದ್ದು. ಹಾ, ಹಂಗೆ ಹಿಂಗೆ ಇವು ಅಡ್ಡು ಪಾಲಿಕೆ ಹಂಗೆ ಪಾಲಿಕೆನು ಎಲ್ಲಿ ಮೆರೆಲ್ಲ ತಿಳಿರಿ ನೀವು ಅಂತ ದೇವ್ರಿ ಅಡ್ಡು. ಅವ್ರೇನೋ ಮಾನಸಿದ್ದದ ಕೇಳ್ತಾರ, ಬಳಗಾನೂರು ಕ್ಯಾನ್ಸರ್ ಅಂತ ತಾಯಿ ತಂದೆ ಯಾರು, ಹೋಗಿ ಜಟ್ಟಿಂಗರಾಯನ ತಾಯಿ ತಂದೆ ಯಾರು, ಇವ ಮಲ್ನಾಡದಿಂದ ಬಂದ ಅಂತೇಳಿ ಹಿರಿಯರು ಹೇಳ್ತಾರ. ಇವ ಮಲಿನಾಡದಿಂದ ಬಂದ ಅತ್ ಇವಂದ್ ಹೇಳ್ತಾರ. ಅವ ಏನಲ್ಲ ಬಾರಾ ಜ್ಯೋತಿರ್ಲಿಂಗದೊಳಗೆ ಕೇದಾರ್ ಲಿಂಗ ಬಂದ ಅಂತ ಹೇಳ್ತಾರ. ಅವ್ರ ಕ್ಯಾನ್ಸರ್ ತಾಯಿ ತಂದೆ ಯಾರು ಬರ್ದಿ ಬುಕ್ನಂಕ ಸಿಗಲ್ಲ. ಹಿಂಗ ಹಿರಿಯರು ಹೇಳ್ಕೊತ ಬಂದಿದ್ದೆ ಅಟ್ ನಮ್ಗೆ ಗೊತ್ತ. ಇದ್ರ ಬಿಟ್ರೆ ಏನೂ ಇಲ್ರಿ. ಈ ಕಡೆ ಚಾಲೂ ಐತ್ರಿ ಅದು.
ಹ್ಞೂ ರೀ.
ಮೊದಲ ಹಡಪದ ಖ್ಯಾಲಿ ಯಾರು ಹಾಡ್ತಿದ್ದಿಲ್ಲ ಅವಾಗ, ಬರೇ ಮಾರ್ಗ್ರಿ. ನಮ್ಮ ತಂದೆಯವ್ರು ಹಾಡ್ತೀರಿ ಹಳಗ, ನಮ್ಮ ಅಪ್ಪವ್ರು ಮೊದಲು ಹಾಡ್ತೀರಿ. ಅವ್ರು ಬರೇ ಮಾರ್ಗನ ಹಾಡ್ತೀರಿ ಎಲ್ಲಾರು. ಹಾ, ಹವಿನಾಳ್ ಚಂದ್ರಮುತ್ಯ, ಜವರ್ ಚನ್ನಬಸಪ್ಪಗೌಡರು, ಜವರ್ ಚನ್ನಬಸಪ್ಪಗೌಡರು ಜಾತಿಲಿ ಪಂಚಮಸಾಲಿ ಅವ್ರಿದ್ರ ಹಗುರು ಎತ್ತಿ ಅಲ್ರಿ ಅದು. ನಾನು ಅವ್ನು ಕೂಡ 2 ಸಲ ಅಡ್ಗೆ ಮಾಡೀನಿ ಗೌಡ್ರು ಕೂಡ. ಚಪಗಾಲ ಹಾಕಿದ್ರೆ 3 ದಿನ ನಡೆದ್ರೆ ಯಾವ್ದು ಒಟ್ಟೆ ಹೇಳ್ತಿದ್ದಲ್ರಿ, ಒಂದಾಕ್ ಹೋತಿತ್ತಲ್ಲ. ಅಂತ ನಿಯಮ ನಿಷ್ಠೆ ಯಾರು ಮಾಡ್ಯಾರ್ರಿ?
ಈಗ ನೇಮ್ ಇಲ್ಲ.
ಹಾ, ಮುಂದ ಅವ್ರ ಕೂಡ 2 ಸಲ ಮಾಡ್ದ. ಇಲ್ಲಿ ತೆನ್ಯಾಗ ನಮಗ ಅವ್ರಿಗೆ ಜವ್ರ ಗೌಡ್ರಿಗೆ ಕೊಡ್ಸಿದ್ರ ಅಡ್ಗೆ. ನಾ ಸೋಮ ಹೋದ ಹೋದ್ರು ಪಲೆ ಸಣ್ಣವ್ರು ನಾವು, ಹಸ್ತರಲ್ ನಂಗೆ ಹೋಗಿದೇವ್ರು ನಾವು. ಅಯ್ಯೋ, ಇವ್ನು ತೆನ್ಯಾಳಿದೊಂದು ಗೌಡ್ರ ದಿಮ್ ನಡೀತಾ ಹಗಲತ್ತಿದ್ರು. ನಾವು ನಡಬ್ರಿಗೆ ಜಾಗ ಮಾಡಿಕೊಟ್ರು ಹೋದೇವ್ರಿ. ಹೋಗೋಣ ರೋಗಿ ಹುಡುಗರು ಬಂದು ಸರಿ ಸರಿ ಒಂದು ಹಾಸಿ ಕೊಟ್ಟರು, ಒಂದು ಪದ ಹಾಡಿದೆವು ನಾವು. ಆಳಾಗ ನಾವು ಅದೇ ಅಂಜುಟಿ ಕಾಲ ಮುತ್ತಿನ ಪದ ಹಾಡಿದೇವ್ರಿ. ಅವಾಗ ಒಂದು ಸಂದ ಹಾಡಿದೇವ್ರಿ, ಸಣ್ಣ ದನಿ ಸಣ್ಣವರು ಎಲ್ಲ ಸಭೆ ಅನ್ನೋದಲ್ಲ. ಇನ್ನೊಂದು ಸಂದ ರೋಗಿಯವ್ರಿ ಹುಡುಗರಿ ಹಾಡ್ರಿ ಗೌಡ್ರ ಅಂದ್ಬಿಟ್ರು. ಅವ್ರ ಗೌಡ್ರ ಬಾಯಲ್ಲಿ ಅಂತದ್ ಬತ್ರಿ ಬಾಯಲ್ಲಿ ಮಾತ. ಇವು ನಮ್ಮ ಎಲ್ಲಿ ಹಣ್ಣೆಲೆ ಆಗ್ಯಾವ, ಇವು ಉದುರ್ಲಿಕತ್ಯಾವ, ಅದು ಹಸಿರಲ್ಲಿ ನಗಿಲಕತ್ತದ, ಅದು ಬಹಳ ದೊಡ್ಡ ಚೇಜ್ ಆಗ್ತದ, ಅದಕ್ಕೆ ಆಶೀರ್ವಾದ ನಂದು ಅಂತ ಹೇಳಿದ್ರು ಗೌಡ್ರು. ಇನ್ನೂ ಒಂದಕ್ಕೆ ಹೊತ್ತು ಮಾಡ್ತಾನೆ ಹಾಡ್ಲಿ ಅಂದ್ರು ಅಂತ ಗೌಡ್ರು. ಎಲ್ಲೇ ಟೀಲಾಯಿ ಕೂಡ ಮಾಡ್ಯಾರ, ಇಲ್ಲೇ ಸಾಲುಟಿ ಮಾಡಿದ್ರು ಒಂದಿನ.
ಅಕ್ಕಿ ಆದ್ರೂ ಭಾರಿ ಬರೇ ಬಾಯ ದಿಕ್ಕದ್ರ ನೆಲ ಗದ್ರಸ್ತಿತ್ರ ಅಕ್ಕಿ.
ಆಯ್ತು.
ಅಂತ ಅಡಿಗೆ ಮಾಡಿ ಹೋದವ್ರು. ಈಗ ಯಾರು ಹಂಗ ನಿಷ್ಠಾಂತ ಅಡಿಗೆ ಮಾಡೋರು ಯಾರು ಈಗ?
ಇಲ್ಲ. ಇಲ್ಲ.
ಈಗೇನ ಹೆಣ್ಣು ಮಕ್ಕಳ ಹಾಡುವೊಳಗ ನಮಗ ಮೊಗಳ್ಯಾಳ ಸಮಿತ್ರ ಬಗ್ಗೆ ಚಂದ ಕಾಣಿಸ ಚಂದೇನು. ಅವ್ರು ಅಡ್ಡ ಮಾತಾಡೋದು, ಅಡ್ಡ ಮಾತಾಡ ನಮ್ಗೂಡ ಅಂಕ ಒಂದಿನ ಅಡ್ಡ ಮಾತಾಡಲ್ಲ ಅಕ್ಕಿ. ಕಾಕ ಎಲ್ಲಾರ ಅಕ್ಕಿ ಮಾತಾಡಿಲ್ಲ, ಮಗ ಎಲ್ಲಾರ ನಾವು ಮಾತಾಡಿಲ್ಲ. ಹೊಲದ ಶಬ್ದ ನಾವು ಅಕ್ಕಿ ಹಾಡಲ್ಲ, ನಮಗೆ ಅಕ್ಕಿ ಹಾಡಲ್ಲ ಅಂಥವ್ರು ಚಲೋ ಇದ್ದೇವ್ರು ನಾವು. ಮತ್ತೆ ಅಡ್ಡ ಯಾರು ಬಂದ್ರು ಅಂದ್ರೆ ಕೊಳೂರು ಸಿದ್ದನ್ ಕೂಡ ಭಾಳ ಆಗ್ಯಾವ್ರು ನಮಗೆ ಕದ್ದಿ. ಅವ್ ಅಂಥವ್ ಹಂಗೆ ನಾವು ಒಂಜಾರ ಅಡ್ಡ ಮಾಡಿಸಿ ಕಳಿಸಿ ಬಿಡ್ತೇವೆ ಅಟ್ಟಿ. ಹೆಣ್ಣು ಮಕ್ಕಳಾಗ ಅಕ್ಕಿ ನನಗೆ ಚಲೋ ಕೆಬಕಿ ಕರ್ಜಿಗಿ ಹುಡುಗಿ ಅಂದ್ರೆ ಬೋರಮ್ರಿ ಮಾರ್ಗ ಪಾರ್ಗ ತುಂಬ ಚಾಡ್ತಾರೆ. ಅಮಾವಾಸ್ಯೆ ದಿನ ಶಾಖದ ಒಳಗೆ ಮಾರ್ಗ ಹಾಡಲ್ಲ, ಒಳಗೊಬ್ಬರು ಹಾಡ್ತಾರ.
ಒಳಗೊಂದು.
ಸಂಕನಾ ಗುರ್ಲಿಂಗ ಮಾಸ್ತರ್ ಹಾಡ್ತಾರೆ ಮಾರ್ಗ. ತುಕಾರಾಮ ಇವರ ಸಂಗೊಳ್ಳಿ ಮಾರಿದ್ರು ಹಾಡಲ್ಲ, ಕೆಲವೊಂದು ಮಂದಿ ಹಾಡಲ್ರಿ. ನಮಸ್ಕಾರ.